ಇವರನ್ನು ನೋಡಿ ನೀವು, ಅರ್ಧ ಗಂಟೆಯಿಂದ ಈ ಮಗುವನ್ನು ಹಿಡ್ಕೊಂಡು ನಿಂತುಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಚೂರು ಕಣ್ಣಲ್ಲಿ ರಕ್ತ ಅನ್ನೋದು ಇಲ್ವನ್ರಿ ಈ ಕಾರ್ಪೊರೇಷನ್ ಅವರಿಗೆ? ಯಾಕೆ ಇದನ್ನು ಡೆಮೊಲಿಷ್ ಮಾಡಿದ್ರಿ? ನೋಡಿ, ಇಲ್ಲಿ ಕಾರ್ಪೊರೇಷನ್ ಅವರು ಎಷ್ಟು ಒಳ್ಳೆ ಚಂದದ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನನ್ನ ಪ್ರಕಾರ ಇದು ಒಂದು ಕೋಟಿಯ ಬಜೆಟ್ ಆಗಿರ್ಬೋದು. ಈ ತಗಡಿಗೆ ಒಂದು ಕೋಟಿ ಅಲ್ಲ, ಕೋಟಿ, ಇದು ಕೋಟಿಗಟ್ಟಲೆ ಬಜೆಟ್. ಈ ಗಡಿಯಾರಕ್ಕೂ ಕೂಡ ಕೋಟಿ ಇರ್ಬೋದು. ಇದು ಕಾರ್ಪೊರೇಷನ್ ಅವ್ರು ಮಾಡಿಕೊಟ್ಟದ್ದ ನಿಮಗೆ? ಮೇಡಮ್, ಏನು ಹೇಳ್ತೀರಾ? ಅಲ್ಲ, ಕಷ್ಟ ಆಗ್ತಿದೆ ನಿಂತ್ಕೊಳ್ಳಿಕ್ಕೆ?
ತುಂಬಾನೇ ತುಂಬಾನೇ ಕಷ್ಟ ಆಗ್ತದೆ.
ಹಾಂ, ಓಕೆ.
ಯಾಕಂದ್ರೆ ನಾವು ನಿಲ್ತೇವೆ, ತುಂಬ ಮಂದಿ ಬರ್ತಾರೆ, ಯಾರು ಕಳ್ಳರು ಇರ್ತಾರೆ, ಕಳ್ಳರು ಇರಲ್ಲ, ಗೊತ್ತಾಗಲ್ಲ. ಮಾರ್ಟಲ್ಲ ಇದು ವೇಸ್ಟ್ ಸಿಟಿ. ಇದಕ್ಕಿಂತ ಅವರು ಯಾವುದು ಸಹ ಮಾಡಲಿಲ್ಲ ಸಹ ಪರವಾಗಿರ್ಲಿಲ್ಲ.
ಯಾರಾದರೂ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ಗೆ ಬರುವವರು ದಯಮಾಡಿ ನೀವು ಬಸ್ಸಿಗೆ ಕಾಸು ಇಟ್ಕೊಂಡು ಬರೋದಲ್ಲ, ಚೇರನ್ನು ಹಿಡಿದುಕೊಂಡು ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೂರುವ ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನಗರ ಪಾಲಿಕೆಯಲ್ಲಿ ದುಡ್ಡಿಲ್ಲ, ಕಡೂ ಬಡವರು, ಅವ್ರ ಹತ್ರ ಏನೂ ಕೂಡ ಇಲ್ಲ. ಮಗ್ ನಗರ ಪಾಲಿಕೆಯ ಅಲ್ಲಿ ಯಾರೆಲ್ಲ ದುಡಿತಾರೆ ಅವರು ಅವರು ಅತ್ಯಂತ ಕಡು ಬಡವರು, ಅವರಿಗೆ ಸಂಬಳನೇ ಇಲ್ಲ. ಮೂತ್ರ ಮಾಡುವುದ್ರಲ್ಲೂ ನೀವು ಹಣ ಮಾಡ್ತೀರಲ್ವಾ, ಇದಕ್ಕಿಂತ ಕಡೆಯ ನೀವು. ಈಗ ಪೇರಳೆ ಹಣ್ಣೆ ಬಿಟ್ಟಿದ್ದಾರೆ, ನೆಕ್ಸ್ಟ್ ನಿಮಗೆ ಟೊಮೆಟೊ ಹಾಕ್ಬೋದು, ಬಟಾಟೆ, ಮತ್ತು ನಿಮಗೆ ಏನೆಲ್ಲ ಬೇಕು, ಭತ್ತ ಬೇಕಾದರೆ ಭತ್ತನೂ ಕೂಡ ಮಾಡ್ಬೋದು. ಇಲ್ಲಿ ಬಂದು ಕೃಷಿ ಮಾಡೋರಿಗಿದ್ರೆ ಒಂದು ಸುವರ್ಣ ಅವಕಾಶ, ಬಂದು ಮಾಡಿ ಹೋಗ್ಬೋದು.
ಇದೊಂದು ಬಸ್ ಸ್ಟ್ಯಾಂಡ ಸರ್ ಇದು, ನೀವೇ ಹೇಳಿ, ಇದೊಂದು ಬಸ್ ಸ್ಟ್ಯಾಂಡ್ ಇದು. ಇಷ್ಟು ಸಿಟಿ ಬಸ್ ಸಹ ಪುನಃ ಒಳಗೆ ಹಾಕಿದ್ದಾರೆ.
ಯಾವ ರೀತಿಯ ಮಂಗಳೂರು ಚಂದ ಇದೆ, ಸೌಂದರ್ಯ ಇದೆ, ಸೌಂದರ್ಯ ನಗರ ಅನ್ನುವಂಥ ವಿಚಾರದಲ್ಲಿ ಒಂದು ಸಲ ಯೋಚನೆ ಮಾಡಿ. ಸ್ವಲ್ಮೆಲು and welcome to our YouTube family Kudla rampage. ನಾವು ಮತ್ತೊಮ್ಮೆ ಸ್ಟೇಟ್ ಬ್ಯಾಂಕಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ತುಂಬಾನೇ ಮಳೆ ಬರ್ತಾ ಇದೆ ಸ್ಟೇಟ್ ಬ್ಯಾಂಕಲ್ಲಿ. ಮೊನ್ನೆ ನಾವು ಒಂದು ಎಪಿಸೋಡ್ ಮಾಡಿದ್ದೀವಿ, ಸ್ಟೇಟ್ ಬ್ಯಾಂಕಲ್ಲಿ ಸ್ಮಾರ್ಟ್ ಸಿಟಿಯ ಅಂಡರಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ಡೆಮೊಲಿಷ್ ಮಾಡಿದ್ರು. ಆದ್ರೆ ಇಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಏನು ಮಾಡಿಕೊಡ್ಲಿಲ್ಲ, ಇಲ್ಲಿ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಇಲ್ಲ ಅಂತೇಳಿ. ಮಳೆ ಬಂದಾಗ ಓಡಿ ಓಡಿ ಹೋಗ್ತಾರೆ. ಆ ರಿಕ್ಷಾ ಪಾರ್ಕ್ ಏನಿದೆ ಅದರ ಎದುರುಗಡೆ ಒಂದಷ್ಟು ಮಳೆ ಬಂದಾಗ ನೀರು ತುಂಬಿ ತುಳುಕುತ್ತೆ. ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಒಬ್ಳು ಹೆಂಗಸು ಅಲ್ಲಿ ಬಿದ್ದಿರುವಂತಹ ಘಟನೆ ವಿಡಿಯೋದಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ಬರ್ಬೇಕಾದ್ರೆ ಕಾಲ್ಜಾರಿ ಬಿದ್ದಿರುವಂತಹ ವಿಚಾರ. ಸೊ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿ ಯಾವ ರೀತಿಯಾಗಿ ಸ್ಮಾರ್ಟ್ ಸಿಟಿ ಆಗಿದೆ ಮತ್ತೆ ಯಾವ ರೀತಿಯಾಗಿ ಏನೆಲ್ಲ ಅವಸ್ಥೆ ನಡೀತಾ ಇದೆ ಅಂತ ಹೇಳಿದ್ರೆ ನೋಡಿ, ಸ್ಮಾರ್ಟ್ ಸಿಟಿಯಲ್ಲಿ ಇಲ್ಲಿ ಇರುವಂಥದ್ದು ಇದು ಇವರಿಗೆ ಚಾಪೆಯನ್ನು ಹಾಕೋಕಿರುವಂಥದ್ದು ಇದು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇವರೆಲ್ಲರನ್ನು ಒಂದ್ಸಲ ಗಮನಿಸಿ, ಅಲ್ಲಿ ಊಟ ಮಾಡ್ತಾ ಇದ್ದಾರೆ, ಇವರು ಇಲ್ಲೇ ಮಲಗುದಂತೆ. ಇಲ್ಲಿ ಎಲ್ಲಾ ಜನರು ಕೂಡ ಬರ್ತಾರೆ, ವಿದ್ಯಾರ್ಥಿನಿಯರು ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರಾಜ್ಯದಿಂದ ಜನರುಗಳು ಬರ್ತಾರೆ. ಹಾಗಾಗಿ ಇವರುಗಳನ್ನು ನೋಡ್ಬೇಕಾ, ಯಾವ ರೀತಿಯ ಮಂಗಳೂರು ಚಂದ ಇದೆ, ಸೌಂದರ್ಯ ಇದೆ, ಸೌಂದರ್ಯ ನಗರ ಅನ್ನುವಂಥ ವಿಚಾರದಲ್ಲಿ ಒಂದು ಸಲ ಯೋಚನೆ ಮಾಡಿ. ಸೊ ನೋಡಿ, ಇಲ್ಲಿ ಇಲ್ಲಿ ನೋಡಿ ಮಲಗಿದ್ದಾರೆ, ಅಲ್ಲಿ ಊಟ ಮಾಡ್ತಾ ಇದ್ದಾರೆ, ಅಲ್ಲಿ ಅವರು ಅಷ್ಟು ಗಲೇಜು ಮಾಡ್ತಾ ಇದ್ದಾರೆ, ಊಟ ಮಾಡಿ ಅಲ್ಲೇ ಬಿಸಾಕ್ತಾ ಇದ್ದಾರೆ. ಇಲ್ಲಿಯ ಜನರು ಒಂದಷ್ಟು ಬಂದು ನಿಂತ್ಕೊಳ್ಬೇಕು. ನಿಂತ್ಕೊಳ್ಬೇಕಂತ ಹೇಳಿದ್ರೆ ಇದನ್ನೆಲ್ಲ ನೋಡ್ಬೇಕಾ? ಸುಧೀರ್ ಕಣ್ಣೂರ್ ಅವರೇ, ಮಹಾನಗರ ಪಾಲಿಕೆಯ ಮೇಯರ್ ಅವರೇ, ಅಥವಾ ಕಮಿಷನರ್ ಅವರೇ, ದಯಮಾಡಿ ಒಂದ್ಸಲ ಬನ್ನಿ. ಎ ಸಿ ರೂಮಿಂದ ಕೆಳಗಿಡೀರಿ. ಬರೀ ಲಕ್ಷ ಲಕ್ಷ ಸಂಬಳ ಪಡೆಯೋಕೆ ನೀವು ಅಲ್ಲಿರುವಂಥದ್ದಲ್ಲ. ಇಲ್ಲಿ ಬಂದು ನೋಡಿ ಜನಗಳ ಪರಿಸ್ಥಿತಿ. ಒಂದು ನಿಲ್ಲೋಕೆ ಇಲ್ಲ ರೀ ಇಲ್ಲಿ, ಒಂದು ನಿಲ್ಲೋಕೆ ಇಲ್ಲ ಅಂತ ಹೇಳಿದ್ರೆ ಏನ್ ಅವಸ್ಥೆ? ಯಾವ ರೀತಿಯಾಗಿ ಸ್ಮಾರ್ಟ್ ಸಿಟಿಯ ಅಂಡರಲ್ಲಿ ಈ ಬಸ್ ಸ್ಟ್ಯಾಂಡ್ ಅನ್ನು ಡೆಮೊಲಿಷ್ ಮಾಡಿದ್ರಿ? ಯಾವ ರೀತಿ ಜನರು ನಿಲ್ತಾ ಇದ್ದಾರೆ? ಮಳೆಗಾಲಕ್ಕೆ ಕೊಡೆ ಹಿಡಿದು ನಿಲ್ ನಿಲ್ತಾ ಇದ್ದಾರೆ. ಇಲ್ಲಿ ಕೂರೋಕೆ ಒಂದು ಜಾಗ ಇಲ್ಲ, ಕೂರೋಕೆ ಏನಿಲ್ಲ ಅಂದ್ರೆ ಏನ್ ಅರ್ಥ ನಿಂದು? ಜನರನ್ನು ಈ ತರ ಯಾಕೆ ಹಿಂಸೆ ಕೊಡ್ತಾ ಇದ್ದಾರೆ? ಜನರಿಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದಾರೆ? ಜನರು ನಿಮ್ಗೆ ಟ್ಯಾಕ್ಸ್ ಕಟ್ಟುವಂಥದ್ದು ನಿಮ್ಗೆ ಹಿಂಸೆ ಕೊಡೋಕೆನಾ? ಲಕ್ಷ ಲಕ್ಷ ಸಂಬಳ ಪಡೆಯುತ್ತಾ ಇದ್ದೀರಾ, ಬನ್ನಿ ಇಲ್ಲಿ. ನಿಮ್ಗೆ ಪೆಟ್ರೋಲ್ಗೆ ಕಾಸಿಲ್ಲ ಅಂತ ಹೇಳಿದ್ರೆ ನಾವು ಕೊಡ್ತೇವೆ, ತೋರಿಸ್ತೇವೆ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತೇಳಿ. ನಿಮ್ಮನ್ನು ಕೇಳೋರು ಯಾರಿಲ್ವಾ ಹಾಗಾದ್ರೆ? ಮೇಯರ್ಗೆ ಹೇಳುವಂಥದ್ದು, ಕಮಿಷನರ್ಗೆ ಹೇಳುವಂಥದ್ದು, ರೇಖಾ ಮೇಡಮ್ಗೆ ಹೇಳುವಂಥದ್ದು, ಬನ್ನಿ ಓಡೋಡಿ ಬನ್ನಿ. ಲಕ್ಷ ಲಕ್ಷ ಜನರು ಸಂಬಳ ಕೊಟ್ಟು ನಿಮ್ಗೆ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋಕ್ಕೆ, ಎ ಸಿ ಕಾರಲ್ಲಿ ಓಡಾಡೋಕ್ಕೆ ನಿಮ್ಗೆ ಲಕ್ಷ ಲಕ್ಷ ಸಂಬಳ ಕೊಟ್ಟದ್ದ. ಮೊನ್ನೆ ಒಂದ್ಸಲ ಬಂದು ಹೇಳಿದ್ದೀವಿ ನಾವು, ಈ ರೀತಿ ಇದೆ ಬಸ್ ಸ್ಟ್ಯಾಂಡ್ ಅನ್ನುವಂಥದ್ದು. ಈಗ ಮಳೆಗಾಲಕ್ಕೆ ಒಂದು ಕೂರುವಂಥ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಮಸ್ ಬಸ್ ಸ್ಟ್ಯಾಂಡ್ ಅನ್ನು ಯಾಕೆ ಡೆಮಾಲಿಷ್ ಮಾಡಿದ ಹಾಗಾದ್ರೆ? ಇದನ್ನು ಮಾಡುವ ತಾಕತ್ತಿಲ್ಲ ಅಂತ ಹೇಳಿದ್ರೆ, ಇದನ್ನು ಮಾಡುವಂತ ನಿಮ್ಗೆ ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ರೆ ನೀವು ಏನಕ್ಕೆ ಕಾರ್ಪೊರೇಷನ್ ಇರ್ಬೇಕಾಗಾದ್ರೆ? ಹಾರ್ಟ್ ಆಫ್ the city ರೀ ಇದು ಸ್ಟೇಟ್ ಬ್ಯಾಂಕ್. ಮೇಡಮ್ ಏನ್ ಹೇಳ್ತೀರಾ? ಅಲ್ಲ, ಕಷ್ಟ ಆಗ್ತಿದೆ ನಿಂತ್ಕೊಳ್ಳಿಕ್ಕೆ.
ತುಂಬಾನೇ ತುಂಬಾನೇ ಕಷ್ಟ ಆಗ್ತದೆ.
ಹಾ, ಓಕೆ.
ಯಾಕಂದ್ರೆ ನಾವು ನಿಲ್ತೇವೆ, ತುಂಬ ಮಂದಿ ಬರ್ತಾರೆ, ಯಾರು ಕಳ್ಳರು ಇರ್ತಾರೆ, ಕಳ್ಳರು ಇರಲ್ಲ, ಗೊತ್ತಾಗಲ್ಲ. ಇಲ್ಲಿಂತ ಅಲ್ಲ, ಎಲ್ಲ ಕಡೆಯಲ್ಲಿ ಸಹ ಅದೇ. ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಬರ್ತೇವೆ. ಚಿಕ್ಕ ಮಕ್ಕಳನ್ನ ನಾವು ಹೇಗೆ ಮೇಂಟೈನ್ ಮಾಡೋದು ಹೇಳಿ?
ಹೌದು.
ಅಂದರೆ ನಂಗೆ ಭಯ ಆಗುತ್ತೆ, ಮಾ ಅಮ್ಮ ಆಗಿ ನಂಗೆ ಭಯ ಆಗುತ್ತೆ ಅಷ್ಟೇ.
ಅಲ್ಲ, ಇಲ್ಲಿ ಮಳೆಗಾಲಕ್ಕೆ ಒಂದು ಕೂರುವಂತ ವ್ಯವಸ್ಥೆ ಇಲ್ಲ ಅಮ್ಮ.
ಕೂರುವಂಥ ವ್ಯವಸ್ಥೆ ಇಲ್ಲ, ಬಾತ್ರೂಮ್ ಸರಿ ಇಲ್ಲ. ಇವರು ಮೊನ್ನೆ ತನಕ ಇರಲಿಲ್ಲ, ಇವಾಗ ಇಷ್ಟು ಮಂದಿ ಬಂದಿದ್ದಾರೆ. ನಾವು ನಮ್ಮ ಮಕ್ಕಳನ್ನು ಹೇಗೆ ಮೇಂಟೈನ್ ಮಾಡೋದು ಹೇಳಿ? ಹಿಂದೆ ಕಳ್ಳರ ಅಲ್ವಾ, ಹಿಂದೆಯಿಂದ ಏನಾದರೂ ಮಾಡ್ತಾರಾ ನಮ್ಗೆ ಗೊತ್ತಿಲ್ಲ. ಇಲ್ಲಿಂದ ಅಲ್ಲ, ಪಡೀಲ್ ಅಲ್ಲಿ ಸಹ ಪ್ರಾಬ್ಲಮ್ ಇದೆ. ನೀವು ಅಂದರೆ ಕಳ್ಳರದಲ್ಲ, ಅಲ್ಲಿ ಬ್ರಿಡ್ಜ್ ಅಡಿಯಲ್ಲಿ ನೀರಿದೆ, ಒಂದು ಎರಡು ಮೂರು ವರ್ಷದಿಂದ ನೀರಿದೆ.
ಓಕೆ, ಇದೇ ರೀತಿ. ಹಾ,
ಆದರೆ ಯಾರು ಸಹ ಅದನ್ನು ಇದು ಮಾಡ್ಲಿಕ್ಕೆ ಬರಲ್ಲ, ಸರಿ ಮಾಡಲ್ಲ. ಕಾರ್ಪೊರೇಟರ್ನವರಿದ್ದಾರೆ, ಸುಧೀರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಕ್ಲೀನ್ ಮಾಡಲಿಕ್ಕೆ ಈಗ ಸಹ ನೀರಿದೆ. ನಾವು ಬಸ್ಸಿಗೆ ವೇಟ್ ಮಾಡಬೇಕು, ಟ್ವೆಂಟಿ ತ್ರೀ ನಂಬರ್ ಬಸ್ಸಿಗೆ ವೇಟ್ ಮಾಡಬೇಕು. ಬಸ್ನವರು ಬಂದರೆ ಆಯಿತು, ಬರಲಿಲ್ಲ ಅಂದರೆ ರಿಕ್ಷಾ ಸಹ ಬರಲ್ಲ ಅಲ್ಲಿ. ಚಿಕ್ಕ ಮಕ್ಕಳನ್ನು ಅಂದರೆ ಏಜ್ ಆದವರೆಲ್ಲ ಯಾಕೆ ಕೂತ್ಕೊಳ್ಳಿಕ್ಕಾಗುತ್ತೆ? ಇಲ್ಲ ಅಲ್ಲ, ಕೂತ್ಕೊಳ್ಳಿಕ್ಕೆ ಆಗಲ್ಲ. ಯಾವ ವ್ಯವಸ್ಥೆ ಇದ್ದರೆ ಸಹ ನಮಗೆ ಪ್ರಯೋಜನ ಇಲ್ಲಲ್ಲ.
ಮಳೆ ಬಂದಾಗ ನಿಲ್ಲಿಕ್ಕೆ ಕಷ್ಟ ಆಗ್ತದ? ಹಾ,
ತುಂಬ ಮಳೆ ಬಂದರೆ ನಾವು ಒಂದ ಬಸ್ ಇಲ್ಲಿ ನಿಂತಿದ್ರೆ ಅದರೊಳಗೆ ಹೋಗ್ಬೇಕಾಗುತ್ತೆ. ಮಳೆ ಬರುವಾಗ ಫುಲ್ಲು ನೀರು ಬರುತ್ತೆ, ಏನು ಪ್ರಯೋಜನ ಇಲ್ಲ.
ಏನ್ ಹೇಳ್ತೀರಾ ಮಂಗಳೂರಿನ ಸ್ಮಾರ್ಟ್ ಸಿಟಿಗೆ?
ಸ್ಮಾರ್ಟ್ ಅಲ್ಲ ಇದು, ವೇಸ್ಟ್ ಸಿಟಿ. ಇದಕ್ಕಿಂತ ಅವರು ಯಾವುದು ಸಹ ಮಾಡಲಿಲ್ಲ ಸಹ ಪರವಾಗಿರಲಿಲ್ಲ.
ಹ್ಮ್ ಹ್ಮ್ ಮುಂಚೆ
ವೇ ಮುಂಚೆದೇ ಬೆಸ್ಟ್ ಇತ್ತು. ಯಾಕಂದರೆ ಈ ಸೀಟ್ ಇತ್ತು ಇಲ್ಲಿ ಕುತ್ಕೊಳ್ಳಿಕ್ಕೆ. ಅಲ್ಲಿ ಬಸ್ಸಲ್ಲಿ ನಿಂತಿದ್ರೆ ಸೈಡಲ್ಲಿ ಆದರೂ ಅಂಗಡಿ ಆಚೆ ನಿಲ್ತಿದ್ರೆ, ಇಲ್ಲಿ ಕರ್ಕೊಂಡು ಬಂದರೆ ಈಗ ಟ್ವೆಂಟಿ ತ್ರೀ ಸರ್ವಿಸ್ ಬಸ್ಸಲ್ಲಿ ಇಲ್ಲಿ ನಿಲ್ಲುತ್ತೆ, ಪ್ರಯೋಜನ ಏನುಂಟು? ಇದೊಂದು ಅಡ್ಡ ಉಂಟು, ಯಾಕೆ ಪ್ರಯೋಜನ ಇಲ್ಲ ಯಾವುದು ಸಹ.
ಪಾಪ ಈ ಮಗು ಇಪ್ಪತ್ತು ನಿಮಿಷದಿಂದ ಇಲ್ಲಿ ನಿಂತ್ಕೊಳ್ತಾ ಇದ್ದಾರೆ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ ಯೋಚನೆ ಮಾಡಿ ಯಾವ ರೀತಿಯ ಸ್ಮಾರ್ಟ್ ಸಿಟಿ ಅನ್ನುವಂಥದ್ದು. ಸ್ಮಾರ್ಟ್ ಆಗಿ ಹಣ ಮಾಡುವಂತ ಸಿಟಿ ಆಗಿದೆ ಮಂಗಳೂರಿನ ಸ್ಮಾರ್ಟ್ ಸಿಟಿ. ಎಷ್ಟನೇ ಕ್ಲಾಸ್ ನೀನು?
ಎಂಟನೇ.
ಎಷ್ಟು ಎಷ್ಟು ನಿಮಿಷದಿಂದ ನಿಂತ್ಕೊಳ್ತಾ ಇದೆಯಾ ಅಲ್ಲಿ?
ಈಗ ಬಂದದಷ್ಟೆ.
ಬಂದದಷ್ಟೇಯಾ? ಎಲ್ಲಿ ನಿಂದು ಊರು?
ಇಲ್ಲಿ ಪಡೀಲ್.
ಪಡೀಲ. ಎಷ್ಟು ಗಂಟೆ ವೆಯ್ಟ್ ಮಾಡಬೇಕು ಇಲ್ಲಿ?
ಇಲ್ಲಿ fifteen fifteen minutes.
Fifteen minutes. ನೀನು ಯಾವ ರೀತಿ ವೆಯ್ಟ್ ಮಾಡ್ಕೊಳ್ತೀಯಾ? ನಿಂತ್ಕೊಳ್ತೀಯಾ?
ಬಸ್ ಬಸ್ಸಲ್ಲಿ
ಅಲ್ಲ, ನಿಂತ್ ನಿಂತ್ಕೊಂಡೇ ವೆಯ್ಟ್ ಮಾಡ್ತೀಯಾ? ಮತ್ತೆ ಬಸ್ಸಲ್ಲಿ ಕೂತ್ಕೊಳ್ತೀಯಾ?
ಬಸ್ಸಲ್ಲಿ ಕೂತ್ಕೊಂಡು. ಹಾಂ, ಇಲ್ಲಿ ಬಸ್ ಇರ್ತದಲ್ಲ ಇಲ್ಲಿ.
ಬಸ್ ಬಂದಿರ್ತದಾ? ಮತ್ತೆ ಬೇರೆಯವರ ಬಸ್ ಇರ್ತದಾ?
ಇಲ್ಲಿ ಬಸ್ ಇರ್ತದಲ್ಲ. ಹಾಂ
ಬೇರೆ ಬಸ್ಸಲ್ಲಿ ಕೂತ್ಕೊಳ್ಳೋದು. ಬೇರೆ ಬಸ್ಸಲ್ಲಿ ಯಾಕೆ ಕೂತ್ಕೊಳ್ಳೋದು ನೀನು? ಇಲ್ಲಿ ನಿಂತ್ಕೊಳ್ಳಿ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂತೇಳಿ ಬೇರೆ ಬಸ್ಸಲ್ಲಿ ಕೂತ್ಕೊಳ್ಳೋದಾ? ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅದಕ್ಕೆ ಬೇರೆ ಬಸ್ಸಲ್ಲಿ ಹೋಗಿ ಕೂತ್ಕೊಳ್ಳೋದಾ? ಹ್ಞೂ, ಓಕೆ. ನೋಡಿ, ಇದು ಅವಸ್ಥೆ ಅಂತ ಹೇಳಿದ್ರೆ ಈ ಹುಡುಗ ಸ್ಕೂಲಿಗೆ ಹೋಗಿ ಬರ್ತಾನೆ, ಫಿಫ್ಟೀನ್ ಮಿನಿಟ್ಸ್ ನಿಂತ್ಕೊಳ್ಬೇಕು. ಪಾಪ ಸ್ಕೂಲಲ್ಲೂ ಕೂಡ ಒಂದಷ್ಟು ನಿಂತ್ಕೊಳ್ತಾನೆ ಮತ್ತು ನಡೆದುಕೊಂಡು ಎಲ್ಲ ಬರ್ತಾರೆ. ಫಿಫ್ಟೀನ್ ಮಿನಿಟ್ಸ್ ನಿಂತ್ಕೊಳ್ಬೇಕು. ಇವನಿಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತೇಳಿ ಬೇರೆಯವರ ಬಸ್ಸಿಗೆ ಹೋಗಿ ಕೂತ್ಕೊಳ್ಳೋದು, ಮತ್ತೆ ಅವನ ಬಸ್ ಬಂದಾಗ ಅದಕ್ಕೆ ಅದಕ್ಕೆ ಹೋಗಿ ಹತ್ತಿ ಮನೆಗೆ ಹೋಗುವಂಥದ್ದು. ಇದು ಅವಸ್ಥೆ ನೋಡಿ. ಇಲ್ಲಿ ಒಂದು ಚಾರ್ನ ವ್ಯವಸ್ಥೆ ಕೂಡ ಮಾಡೋಕ್ಕಾಗಿಲ್ಲ ಇವರಿಗೆ ಅಂತ ಹೇಳಿದ್ರೆ ಒಂದ್ಸಲ ಯೋಚನೆ ಮಾಡ್ರಿ. ಈ ಮಕ್ಕಳು ಇಲ್ಲಿ ಬರ್ತಾರೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಹೇಗಿದೆ ನಿಮಗೆ? ಟಾಯ್ಲೆಟ್ ಏನಾದರೂ ಬಂದರೆ ಎಲ್ಲಿ ಹೋಗುತ್ತೆ ನೀನು? ಅಲ್ಲಿ ಹೋಗ್ತೆ. ಸರಿ ಇದೆಯಾ ಅದು?
ಹಾಂ ಹಾಂ ಎರಡು ರೂಪಾಯಿ.
ಹಣ ಕೊಡಬೇಕಾ? ಎಷ್ಟು ರೂಪಾಯಿ? ಎರಡು ರೂಪಾಯಿ. ಯಾರು ಕೊಡುದು? ನೀನೇ ಕೊಡುದಾ?
ಹಾಂ
ಹಾಂ, ಮನೆಯವರು ಕೊಡ್ತಾರಾ ಟಾಯ್ಲೆಟ್ಗೆ ಎರಡು ರೂಪಾಯಿ ಅಂತ ಹೇಳಿ?
ಹಾಂ ಇರ್ತದೆ.
ಇರ್ತದಾ? ಹಾಂ, ನೋಡಿ, ಇದು ರೀ ನಮ್ಮ ಅವಸ್ಥೆ. ಪಾಪ ಈ ಹುಡುಗ ಎರಡು ರೂಪಾಯಿ ಕೊಟ್ಟು ಏನಾದರೂ ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೇಳಿದ್ರೆ ಎರಡು ರೂಪಾಯಿ ಕೊಡಬೇಕು. ಕನಿಷ್ಠ ಒಂದು ಮೂಲಭೂತ ಸೌಕರ್ಯವನ್ನು ಫ್ರೀ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಈ ಕಾರ್ಪೊರೇಷನ್ ಅವರಿಗೆ ಆ ಮೂತ್ರದಲ್ಲೂ ಹಣ ಮಾಡ್ತಿರಲ್ಲ, ಮೂತ್ರ ಮಾಡೋದ್ರಲ್ಲೂ ನೀವು ಹಣ ಮಾಡ್ತಿರಲ್ವಾ? ಇದಕ್ಕಿಂತ ಕಡೆಯ ನೀವು ಜನರಿಗೆ ಒಂದು ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಏನ್ ಕಾರ್ಪೊರೇಷನ್ ರೀ? ಇಟ್ಕೊಂಡು ನಿಂತ್ಕೊಂಡಿದ್ದಾರೆ ಮಗು ಇಟ್ಕೊಂಡು. ಸೊ ಇವರಿಗೆ ಕೂತ್ಕೊಳ್ಳೋಕೆ ಇಲ್ಲಿ ವ್ಯವಸ್ಥೆ ಇಲ್ಲ. ಅಮ್ಮ, ಕಷ್ಟ ಆಗ್ತಿದ್ಯಾ ನಿಂತ್ಕೊಳ್ಳೋಕೆ?
ಹೌದು.
ಕಷ್ಟ ಆಗ್ತದೆ, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ವಾ ಇಲ್ಲಿ?
ವ್ಯವಸ್ಥೆ ಇಲ್ಲ.
ಎಷ್ಟು ಎಷ್ಟು ಟೈಮಿಂದ ನಿಂತ್ಕೊಳ್ತಾ ಇದ್ದೀರಾ? ಎಷ್ಟು ಮಿನಿಟ್ಸ್ ಆಯ್ತು?
ಒಂದು ಅರ್ಧ ಗಂಟೆ ಆಯಿತು, ಅರ್ಧ ಗಂಟೆ ಆಯಿತು.
ಆ ಅರ್ಧ ಗಂಟೆಯಿಂದ ನಿಂತ್ಕೊಳ್ತಾ ಇದ್ದೀರಾ ಮಗುವನ್ನು ಹೀಗೇನೆ ಎತ್ಕೊಂಡ?
ಹೌದು.
ನೋಡಿ, ಏನ್ ಹೇಳ್ತೀರಾ ಏನ್ ಹೇಳ್ತೀರಾ ಇವರಿಗೆ, ಕಾರ್ಪೊರೇಷನ್ ಅವರಿಗೆಲ್ಲ? ಸ್ಮಾರ್ಟ್ ಸಿಟಿ ಆಗಿದೆ ಅಂತೆಲ್ಲ ಒಳ್ಳೆ ರೀತಿಯಲ್ಲಿ ಏನ್ ಹೇಳ್ತೀರಮ್ಮ?
ಇಲ್ಲೊಂದು ಕೂತ್ಕೊಳ್ಳಿಕ್ಕೆ ಇದು ಬಸ್ ಸ್ಟ್ಯಾಂಡ್ ಆಗಿ ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಬೇಕು.
ಹಾ, ಪ್ಲೇಸ್ ಇಲ್ಲ, ನಿಂತ್ಕೊಳ್ಳೇಬೇಕು ಇಲ್ಲಿ. ಇವರನ್ನು ನೋಡಿ ನೀವು, ಅರ್ಧ ಗಂಟೆಯಿಂದ ಈ ಮಗುವನ್ನು ಇಟ್ಕೊಂಡು ನಿಂತುಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಚೂರು ಕಣ್ಣಲ್ಲಿ ರಕ್ತ ಅನ್ನೋದು ಇಲ್ವನ್ರಿ ಈ ಕಾರ್ಪೊರೇಷನ್ ಅವರಿಗೆ? ಯಾಕೆ ಇದನ್ನು ಡೆಮೊಲಿಷ್ ಮಾಡಿದ್ರಿ? ಜನರಿಗೆ ಕಷ್ಟ ಕೊಡೋಕೆ ನೀವು ಡೆಮೊಲಿಷ್ ಮಾಡಿದ್ರಾ? ಅರ್ಧ ಗಂಟೆಯಿಂದ ಈ ಮಗುವನ್ನು ಇಟ್ಕೊಂಡು ನಿಂತ್ಕೊಂಡಿದ್ದಾರಲ್ವಾ, ಜನರಿಗೆ ಕಷ್ಟ ಕೊಡೋಕೆ ನೀವು ಇರುವಂತದ್ದಾ? ನಾಚಿಕೆ ಆಗೋದು ಈ ಮಗುವನ್ನು ಇಟ್ಕೊಂಡು ಅವರು ಅರ್ಧ ಗಂಟೆಯಿಂದ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಯಾವುದ್ರಲ್ಲಿ ಯಾವ ಯಾವ್ದ್ರಲ್ಲಿ ನಿಮಗೆ ಕಾಲಲ್ಲಿ ಇದ್ದದ್ದನ್ನೆಲ್ಲ ಕೈಗೆ ತಗೊಳ್ಬೇಕಾಗಾದ್ರೆ ಜನರು ಇದರಲ್ಲೆಲ್ಲ ಕೂತ್ಕೊಳ್ಬೇಕು ಇವರುಗಳು ಬಂದು. ಅವಸ್ಥೆ ನೋಡಿ ಯಾವ ರೀತಿ ಇದೆ ಅಂತೇಳಿ ನೋಡಿ. ಇಲ್ಲಿ ಇಲ್ಲಿ ನೋಡಿ ಸ್ಮಾರ್ಟ್ ಸಿಟಿಯ ಅವಸ್ಥೆ ನೋಡಿ ಯಾವ ರೀತಿ ಅಂತೇಳಿ ಇಲ್ಲಿ ಎದ್ದಿದೆ. ಸ್ಮಾರ್ಟ್ ಸಿಟಿಯಲ್ಲಿ ಮಾಡಿದಂಥ ಇದೇ ಸರಿ ಇಲ್ಲ ನೋಡಿ. ಬಸ್ ಬೈಕ್ ಎಲ್ಲ ಬರುವಾಗ ದಡ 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 ಅಂತೇಳಿ ಸೌಂಡ್ ಬರ್ತಾ ಇದೆ. ಎಷ್ಟು ಬಡತನದಲ್ಲಿದೆ ನಮ್ಮ ಕಾರ್ಪೊರೇಷನ್.
ನೋಡಿ, ಇದು ಸ್ಮಾರ್ಟ್ ಸಿಟಿ ಬಸ್ ಸ್ಟ್ಯಾಂಡಿನ ಪಿಲ್ಲರ್ಗೆ ಹಾಕುವಂಥ ಜಾಗ. ಇದು ಪಿಲ್ಲರ್ಗೆ ಹಾಕೋಕೆ ಅಂತೇಳಿ ಜಾಗ ಮಾಡಿ ಇಟ್ಟಿರುವಂಥದ್ದು. ಆದರೆ ಇಲ್ಲಿ ನೋಡಿ, ಪೇರಳೆ ಹಣ್ಣಿನ ಗಿಡ ಬಂದಿದೆ. ಪೇರಳೆ ಹಣ್ಣಿನ ಗಿಡ. ಯಾರಿಗಾದರೂ ಕೃಷಿ ಮಾಡೋಕೆ ಜಾಗ ಇಲ್ಲ ಅಂತ ಹೇಳಿದರೆ ಖಂಡಿತ ನೀವು ಸ್ಟೇಟ್ ಬ್ಯಾಂಕಿಗೆ ಬರ್ಬೋದು. ಸ್ಟೇಟ್ ಬ್ಯಾಂಕಲ್ಲಿ ಪಿಲ್ಲರ್ ಮಾಡೋಕೆ ಅಂತೇಳಿ ಒಂದಷ್ಟು ಏನು ಅಗ್ದಿದ್ದಾರೆ ನೋಡಿ, ಅಲ್ಲಿ ನೀವು ಬಂದು ಖಂಡಿತ ಕೃಷಿ ಮಾಡ್ಬೋದು. ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿದರೆ ಇದು ಫ್ರೀ. ಈಗ ಪೇರಳೆ ಹಣ್ಣೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ಟೊಮೆಟೊ ಹಾಕ್ಬೋದು, ಬಟಾಟೆ, ಮತ್ತು ನಿಮಗೆ ಏನೆಲ್ಲ ಬೇಕು, ಭತ್ತ ಬೇಕಾದರೆ ಭತ್ತನೂ ಕೂಡ ಮಾಡ್ಬೋದು. ಇದು ಫ್ರೀ ಆಫ್ ಏನು ಇದಕ್ಕೆ ಟ್ಯಾಕ್ಸ್, ನಿಮಗೆ ರೆಂಟ್ ಕಟ್ಟೋಕಿಲ್ಲ, ಏನು ಕಟ್ಟೋಕಿಲ್ಲ. ಇಲ್ಲಿ ಬಂದು ಕೃಷಿ ಮಾಡೋರಿಗಿದ್ರೆ ಒಂದು ಸುವರ್ಣ ಅವಕಾಶ, ಬಂದು ಮಾಡಿ ಹೋಗ್ಬೋದು. ನೋಡಿ, ಇಲ್ಲಿ ಕಾರ್ಪೊರೇಷನ್ ಅವರು ಎಷ್ಟು ಒಳ್ಳೆ ಚಂದದ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಇದು ಒಂದು ಕೋಟಿಯ ಬಜೆಟ್ ಆಗಿರ್ಬೋದು. ಈ ತಗಡಿಗೆ ಒಂದು ಕೋಟಿ ಅಲ್ಲ, ಕೋಟಿ, ಇದು ಕೋಟಿಗಟ್ಟಲೆ ಬಜೆಟ್. ಈ ಗಡಿಯಾರಕ್ಕೂ ಕೂಡ ಕೋಟಿ ಇರ್ಬೋದು. ಇದು ಕಾರ್ಪೊರೇಷನ್ ಅವ್ರು ಮಾಡಿಕೊಟ್ಟದ್ದ ನಿಮಗೆ?
ಹೌದು, ಕಾರ್ಪೊರೇಷನ್ ನಾವು ಕೈಯಿಂದ ಹಾಕಿ ಕೊಟ್ಟದ್ದು, ನಾವು ಕೈಯಿಂದ ಮಾಡಿ, ನಾವು ಕೈಯಿಂದ ಹಾಕಿ ಹಾಕಿದ್ದು.
ಕೈಯಿಂದ? ಹೌದಾ?
ಹಾಂ, ಕಾರ್ಪೊರೇಷನ್ ಎಂತ ಕೊಡಲಿಲ್ಲ, ನಾವು ಕೈಯಿಂದಲೇ ನಾವು ಸ್ವಂತ ಹಾಕಿದ್ದು.
ಕಾರ್ಪೊರೇಷನ್ ಮಾಡಿ.
ನಿನ್ನೆ ಮೇಯರ್ ಬಂದರು ಸುಧೀರ್ ಅವ್ರು ಮಾಡಿ ಹತ್ತು ತಾರೀಕೊಳಗೆ ಮಾಡಿ ಕೊಡ್ತೇನೆ ಅಂತ ಹೇಳಿದರು.
ಏನು
ಇದೇ ಸೀಟು ಅಲ್ಲಿವರೆಗೆ ಸೀಟು ಮಾಡಿ ಕೊಡ್ತೇನೆ ಅಂತ ಹೇಳಿದರು.
ಎಲ್ಲದಕ್ಕೂ
ಎಲ್ಲದಕ್ಕೆಲ್ಲ ಅಲ್ಲಿವರೆಗೆ ಮಾತ್ರ ನಿಲ್ಲಿಕ್ಕೆ.
ಅವರ ಆನಂದವ?
ಅವೆಂತ ಗೊತ್ತಿಲ್ಲ, ಬಂದು ಹೇಳಿದರು ಹತ್ತು ತಾರೀಕಿಗೆ ಮಾಡಿ ಕೊಡ್ತೇನೆ ಅಂತ, ಮತ್ತೆಂತ ವಿಷಯ ಗೊತ್ತಿಲ್ಲ.
ಯಾವತ್ತು ಇದೆ?
ಇದೇ ಹತ್ತು.
ಓಕೆ ಓಕೆ ಇದು ಹಾಗಾದ್ರೆ ಇದು ಅವ್ರು ಮಾಡಿಕೊಟ್ಟದಲ್ವಾ?
ಇದು ನಾವೇ ಮಾಡಿದ್ದು, ನಮ್ಮ ಸ್ವಂತ ಖರ್ಚಿಂದ ನಾವೇ ಮಾಡಿ, ನಮಗೆ ನಿಲ್ಬೇಕಲ್ಲ ಅದಕ್ಕೆ. ನಮಗೆ ಎಂತೂ ಫೆಸಿಲಿಟಿ ಬೇಡ, ಬಂದ ಪ್ಯಾಸೆಂಜರ್ಗೆ ನಿಲ್ಲಿಕ್ಕೆ ಫೆಸಿಲಿಟಿ ಇಲ್ಲ ಇಲ್ಲಿ. ಏನು ಮಾಡುದು ನಾವು? ಅವರು ಸ್ವಲ್ಪ ಕೂತಲ್ಲ ಕೂತು ಮತ್ತೆ ನಾವು ಇಲ್ಲಿ ಚೇರಲ್ಲಿ ಕೂಡ ಕೂರುವಾಗ ಅಲ್ಲಿ ಎಲ್ಲ ಸೋರ್ತದೆ ನೀರೆಲ್ಲ.
ಈ ಅವಸ್ಥೆ ಅಂದರೆ ಆರು ವರ್ಷದಿಂದ ಈ ಬಸ್ ಸ್ಟ್ಯಾಂಡ್ ಹೀಗೆ ಉಂಟು. ಕೊರೋನಾ ನಂತರ ಈ ಬಸ್ ಸ್ಟ್ಯಾಂಡ್ ಒಬ್ಬೊಬ್ಬ ಪ್ರತಿ ಮೇಯರು ಬಂದು ಇಲ್ಲಿಗೆ ನೋಡಿ ಹೋಗುದಷ್ಟೇ. ಪೇಪರಲ್ಲಿ ಹಾಕ್ತಾರೆ, ಪೇಪರಲ್ಲಿ ಹಾಕ್ತಾರೆ, ಜನ ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ಏನು ಇದು ಅವಸ್ಥೆ? ಎಲ್ಲ ಬಂದು ನಿಲ್ಲುವುದು, ಮಳೆ ಮಳೆಗಾಲದಲ್ಲಿ ನಿಲ್ಲಿಗೆ ಸ್ಥಳ ಇಲ್ಲ ಇಲ್ಲಿ.
ಪೇಪರ್ ಏನ್ ಹಾಕ್ತಾರೆ?
ಏನಾಗ್ತದೆ, ನಾವು ಮಾಡ್ತೇವೆ, ನಮ್ಮ ಸ್ಮಾರ್ಟ್ ಸಿಟಿ ಹಣದಿಂದ ನಾವು ಮಾಡ್ತೇವೆ ಅಂತ ಹೇಳ್ತಾರೆ. ಎಲ್ಲಿ ಮಾಡೋದು? ಪ್ರತಿ ಪ್ರತಿ ವರ್ಷ ಮೇಯರ್ ಆದವರು ಇಲ್ಲಿ ಬಂದು ನೋಡಿ ಎಲ್ಲ ಹೋಗ್ತಾರೆ, ಆಮೇಲೆ ಅವರದ್ದು ಇದಿಲ್ಲ. ನಮಗೆ ಇಲ್ಲಿ ತೊಂದರೆ, ಒಂದು ಕೂತಲಿಗೆ ವ್ಯವಸ್ಥೆ ಇಲ್ಲ, ಒಂದು ಕುಡಿಲಿಕ್ಕೆ ನೀರಿಲ್ಲ, ಮತ್ತು ಬಿಸಿಲಿಗೆ ನಿಲ್ಲಬೇಕು, ಮಳೆಗಾಲಕ್ಕೆ ಹೊದ್ದೆಗೆ ನಿಲ್ಲಬೇಕು. ಇದೊಂದು ಬಸ್ ಸ್ಟ್ಯಾಂಡ ಸರ್ ಇದು. ನೀವೇ ಹೇಳಿ, ಇದೊಂದು ಬಸ್ ಸ್ಟ್ಯಾಂಡ್ ಇದು. ಇಷ್ಟು ಸಿಟಿ ಬಸ್ ಸಹ ಪುನಃ ಒಳಗೆ ಹಾಕಿದ್ದಾರೆ.
ಯಾರಾದರೂ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ಗೆ ಬರುವವರು ದಯಮಾಡಿ ನೀವು ಬಸ್ಸಿಗೆ ಕಾಸು ಇಟ್ಕೊಂಡು ಬರೋದಲ್ಲ, ಚೇರನ್ನು ಹಿಡಿದುಕೊಂಡು ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೂರುವ ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನಗರ ಪಾಲಿಕೆಯಲ್ಲಿ ದುಡ್ಡಿಲ್ಲ, ಕಡೂ ಬಡವರು, ಅವ್ರ ಹತ್ರ ಏನೂ ಕೂಡ ಇಲ್ಲ. ಮಗ್ ನಗರ ಪಾಲಿಕೆಯ ಅಲ್ಲಿ ಯಾರೆಲ್ಲ ದುಡಿತಾರೆ ಅವರು ಅವರು ಅತ್ಯಂತ ಕಡು ಬಡವರು, ಅವರಿಗೆ ಸಂಬಳನೇ ಇಲ್ಲ, ಅವರು ಸಂಬಳಕ್ಕೋಸ್ಕರ ದುಡಿಯುವುದೇ ಅಲ್ಲ. ನಾವೇ ಹೇಳೋದು, ಬಡ್ಕೊಳ್ಳೋದು, ಅವರು ಲಕ್ಷ ಲಕ್ಷ ಸಂಬಳಕ್ಕೋಸ್ಕರ ದುಡಿತಾರೆ ಅಂತೇಳಿ ಇಲ್ಲ. ನನ್ನ ಪ್ರಕಾರ ಇಲ್ಲಿ ನೋಡಿದಾಗ ಅನಿಸುತ್ತೆ ನಂಗೆ ಏನು ಅಂತ ಹೇಳಿದ್ರೆ, ಅವರಿಗೂ ಕೂಡ ಸಂಬಳ ಇಲ್ಲ. ಅತ್ಯಂತ ಕಡು ಬಡವರು ಯಾರು ಅಂತ ಹೇಳಿದ್ರೆ ನಗರ ಪಾಲಿಕೆಯಲ್ಲಿ ವರ್ಕ್ ಮಾಡೋರು. ಸೊ ಹಾಗಾಗಿ ನಮ್ಮ ಮಂಗಳೂರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಇದನ್ನೆಲ್ಲ ನೋಡುವಾಗ ಮಂಗಳೂರಲ್ಲಿ ಸ್ಮಾರ್ಟ್ ಸಿಟಿಗೆ ದುಡ್ಡೇ ಬರಲಿಲ್ಲ, ಮಂಗಳೂರಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ದುಡ್ಡೇ ಇಲ್ಲ. ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಎಲ್ಲ ಕಾರ್ಪೊರೇಟ್ಗಳಾಗಿರ್ಬೋದು, ತುಂಬ ತುಂಬ ಪೂವರ್ ಆಗಿದ್ದಾರೆ, ತುಂಬ ಏನು ಕಾಸಿಲ್ಲ. ದಯಮಾಡಿ ಕಾರ್ಪೊರೇಟ್ನವರೇ, ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ, ನಿಮಗೆ ಕಾರಿಗೆ ಫ್ಯೂಲಿಗೆ ದುಡ್ಡು ಬೇಕಾದರೆ ಕೇಳಿ, ಅಥವಾ ನಿಮ್ಮ ಅಕೌಂಟ್ ನಂಬರ್ ಆದರೂ ಕೊಡಿ. ಈ ಜನರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಜನರ ಹತ್ರ ಒಂದೊಂದು ರೂಪಾಯಿ ಆದರೂ ಅಟ್ಲೀಸ್ಟ್ ನಾವು ಭಿಕ್ಷೆ ಬೇಡಿ ಆದರೂ ನಿಮ್ಗೆ ಕೊಡ್ತೀವಿ. ದಯಮಾಡಿ ನಿಮ್ಮ ಕೆಲಸವನ್ನು ಮಾಡಿ. ಸ್ಮಾರ್ಟ್ ಸಿಟಿ ಬರೋಕ್ಕಿಂತ ಮುಂಚೆ ಎಷ್ಟು ಸುಂದರವಾಗಿತ್ತು ನಮ್ಮದು. ಸ್ಮಾರ್ಟ್ ಸಿಟಿ ಬಂದ ಮೇಲೆ ಬಡತನಕ್ಕಿಂತ ಅತಿ ಕಡು ಬಡತನ ರೇಖೆಯ ಸಿಟಿಯಾಗಿ ಮಾಡಿಬಿಟ್ಟಿದ್ದಾರೆ ಇವುಗಳು. ಒಂದು ಫೆಸಿಲಿಟಿ ಕೊಡೋದಿಲ್ಲ, ಲಕ್ಷ ಲಕ್ಷ ಸಂಬಳ ಪಡೀತಾರೆ. ಬನ್ನಿ, ನಿಮಗೆ ಪೆಟ್ರೋಲ್ಗೆ ಬೇಕಾದ್ರೆ ಕಾಸು ಕೊಡ್ತೀವಿ ನಾವು, ಎಲ್ಲಿದೆ ಅಂತೇಳಿ ತೋರಿಸ್ತೀವಿ, ಮಾಡಿಸೋಕೆ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಜನರು ಇಷ್ಟು ಬೈತಾ ಇದ್ದಾರೆ, ಚೀ ತೂ ಅಂತೇಳಿ ಉಗಿತಾ ಇದ್ದಾರೆ. ಆದರೂ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಟವರ ಥರ ಮಾಡ್ತಿದ್ದಾರೆ ಅಲ್ವಾ? ಮೂಲಭೂತ ಸೌಕರ್ಯ ಜನರಿಗೆ ಒಂದು ಫೆಸಿಲಿಟಿ ಕೊಡೋಕ್ಕಾಗೋದಿಲ್ಲ. ಜನರ ಕಾಸಿಂದಲೇ ಟ್ಯಾಕ್ಸಿಂದಲೇ ಹಣ ಪಡೆದು ಸಂಬಳ ಪಡೆಯುವಂತಹ ನೀವು ಜನರಿಗೆ ಈ ಥರ ಚಿತ್ರಹಿಂಸೆ ಕೊಡ್ತೀರಲ್ವಾ? ಜನರು ಎದ್ದೇಳಬೇಕು, ದಯವಿಟ್ಟು ಹೇಳ್ತೇನೆ, ಜನರು ಎದ್ದೇಳಬೇಕು. ಪ್ರತಿ ಯಾವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳಿದ್ರೆ ಪ್ರತಿಯೊಬ್ಬನೂ ಕೂಡ ನೋಡಿ, ಓಟ್ ಕೇಳೋಕೆ ಬಂದಾಗ ಅಮ್ಮ ಇದು ನನ್ನ ನಂಬರ್, ಏನಾದರೂ ತೊಂದರೆ ಆದರೆ ಇದಕ್ಕೆ ಫೋನ್ ಮಾಡಿ ಅಂತೇಳಿ ಹೇಳ್ತಾನಲ್ವಾ, ಆವಾಗ ನಮ್ಮ ದೇಶ ಸುಧಾರುತ್ತೆ. ಅದೇ ಈಗ ರಾಜಕಾರಣಿಗಳಿಗೆ ನಾವೇ ಫೋನ್ ಮಾಡಿದರೆ ಬ್ಯುಸಿ ಇದ್ದೀನಿ, ಮೀಟಿಂಗ್ ಅದ್ದಿದ್ದೀನಿ, ಮಾತಾಡೋಕೆ ಇವುಗಳಿಗೆ ಪುರ್ಸೋತಿಲ್ಲ. ಯಾರಾದರೂ ಕೊಡ್ತಾನ್ರಿ? ಯಾರಾದರೂ ಓಟ್ ಕೇಳ್ತಾನೆ, ಓಟ್ ಹಾಕಿ ಅಂತೇಳಿ ಹೇಳ್ತಾನಲ್ವಾ? ಯಾರಾದರೂ ಹೇಳ್ತಾನಾ ನೋಡಿ ಅಮ್ಮ ಓಟ್ ಹಾಕಿ, ಇದು ನನ್ನ ನಂಬರ್, ನನ್ನ ವಿನ್ ಆದಮೇಲೆ ಏನಾದರೂ ತೊಂದರೆ ಇದ್ದರೆ ಕಾಲ್ ಮಾಡಿ, ನಿಮ್ಮ ಏರಿಯಾದ್ದು ಏನಾದರೂ ತೊಂದರೆ ಇದ್ದರೆ ಕಾಲ್ ಮಾಡಿ ಅಂತ ಹೇಳಿ. ನಿಮಗೆ ಇರುವುದೇ ಅದು ರೀ. ಜನಗಳ ತೊಂದರೆ ಏನಿದೆ ಅದನ್ನು ನಿಮಗೆ ನಿವಾರಿಸೋಕೆ ಇರುವಂಥದ್ದು, ಅದನ್ನು ನಿಮಗೆ ಸರಿಪಡಿಸೋಕೆ ಇರುವಂಥದ್ದು. ಎಲ್ಲಿದ್ದೀರಾ ನೀವು? ದೊಡ್ಡ ದೊಡ್ಡವರಿಗೆ ಟೆಂಡರ್ ಎಲ್ಲ ಕೊಡೋಕ್ಕಾಗುತ್ತೆ ನಿಮಗೆ? ಒಂದು ಜನರ ಸ ಮೂಲಭೂತ ಸೌಕರ್ಯ ಆಗಿರ್ಬೋದು, ಜನರ ತೊಂದರೆಗೆ ಸ್ಪಂದಿಸೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ಸ್ಮಾರ್ಟ್ ಸಿಟಿ ಅಂಡರಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅದನ್ನೇ ನಿಮಗೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ.